ಚಿಕನ್ ಪೀಸ್ಗಳಿಗಾಗಿ ಕಿತ್ತಾಟ ನಡೆಸುವುದು ಸಾಮಾನ್ಯ. ಆದರೆ ಇಲ್ಲಿ ಲಿವರ್ ಪೀಸ್ ಸಿಗಲಿಲ್ಲ ಎಂಬ ಕಾರಣಕ್ಕೆ ವಿದ್ಯಾರ್ಥಿಗಳು ಸೀದಾ ಅಧಿಕಾರಿಯ ಬಳಿಯೇ ದೂರು ನೀಡಿದ್ದಾರೆ. ಭಾನುವಾರದ ಊಟದಲ್ಲಿ ಲಿವರ್ ಪೀಸ್ ನೀಡದಿದ್ದಕ್ಕೆ ಎಂಪಿಡಿಒ ಕಚೇರಿಗೆ ಹೋಗಿ ದೂರು ಸಲ್ಲಿಸಿದ ವಿದ್ಯಾರ್ಥಿಗಳು ಮೆನು ಪ್ರಕಾರ ಲಿವರ್ ತರುವಂತೆ ವಿದ್ಯಾರ್ಥಿಗಳೇ ವಾರ್ಡನ್ಗೆ ಹೇಳಿದ್ದರು. ಅದರಂತೆ ಚಿಕನ್ ಲಿವರ್ ಬಂದಿತ್ತು. ಆದರೆ ಊಟಕ್ಕೆ ಕೂತಾಗ ಪ್ಲೇಟ್ನಲ್ಲಿ ಲಿವರ್ ಪೀಸ್ಗಳೇ ನಾಪತ್ತೆ. ವಾರ್ಡನ್ ತಮಗೆ ಬರಬೇಕಾದ ಪೌಷ್ಟಿಕ ಆಹಾರವನ್ನು ತಾವೇ ತಿಂದು ಮುಗಿಸಿದ್ದಾರೆ ಅಥವಾ ತಮಗೆ ನೀಡಿಲ್ಲ ಎಂದು ಆರೋಪಿಸಿರುವ 60ಕ್ಕೂ ಹೆಚ್ಚು ಬಾಲಕರು. ಸಣ್ಣ ವಿಷಯವೆಂದು ತಳ್ಳಿ ಹಾಕದೆ ವಿದ್ಯಾರ್ಥಿಗಳ ದೂರಿನ ಆಧಾರದ ಮೇಲೆ ಹಾಸ್ಟೆಲ್ನಲ್ಲಿ ನಡೆಯುತ್ತಿರುವ ಅವ್ಯವಸ್ಥೆಯ ಬಗ್ಗೆ ತನಿಖೆಗೆ ಆದೇಶಿಸಿದ ಅಧಿಕಾರಿಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.